Hi friends, good morning, welcome back to my YouTube channel. ಇವತ್ತು ನನ್ನ ಮಗನ ಬಾಕ್ಸಿಗೆ ಪೂರಿ ಮತ್ತು ಸಾಗು ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ತರಕಾರಿ ಸಾಗು ಅಷ್ಟೇ. ಹಾಗೆ ಸ್ನ್ಯಾಕ್ಸ್ಗೆ ಒಂದು ಆ್ಯಪಲ್ ಕಟ್ ಮಾಡಿ ಇಡ್ತಾಯಿದ್ದೀನಿ. ಮೊದಲೆಲ್ಲ ದಾಳಿಂಬೆನ ತಿಂತಾಯಿದ್ದ, ಇತ್ತೀಚೆಗೆ ತಿಂತಾನೇ ಇಲ್ಲ. ಓನ್ಲಿ ಆ್ಯಪಲ್ ಮತ್ತು ಬನಾನ ಹಾಕ್ತೀನಿ ಅಷ್ಟೇ. ಸ್ವಲ್ಪ ಡ್ರೈ ಫ್ರೂಟ್ಸು ರೂಢಿ ಮಾಡಬೇಕು. ಇವಾಗ ಟೈಮ್ ಸೆವೆನ್ ತರ್ಟಿ ಆಗಿದೆ. ಎಲ್ಲ ಬಾಕ್ಸಿಗೆಲ್ಲ ರೆಡಿ ಆಯಿತು. ಹಾಗೆ ಮಗನೂ ಎದ್ದಿದ್ದ, ಅವನು ರೆಡಿ ಮಾಡಿಸ್ಕೊಂಡ್ಬಿಟ್ಟು ಇವಾಗ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ಜಸ್ಟ್ ನಾಲ್ಕು ಪೂರಿ ಅಷ್ಟೇ ಮಾಡಿದ್ದೆ. ಅವನಿಗೆ ಮೂರು ಬಾಕ್ಸಿಗೆ ಹಾಕಿದೆ, ಒಂದು ತಿಂತಾನಂತ ಮಾಡಿದ್ದೆ. ಅದನ್ನು ಚಿಂಟುನೇ ತಿನ್ಕೊಂಡ, ಅವನೇನು ತಿನ್ನಲಿಲ್ಲ, ಹಂಗೇನೆ ಹೋದ. ಮಾರ್ನಿಂಗೇ ಸ್ಕೂಲ್ ಇರೋದ್ರಿಂದ ನನ್ನ ಮಗ ಏನೂ ತಿನ್ನಲ್ಲ. ಬೆಳಗ್ಗೆ ಎದ್ದೇಳೋದೇ ಕಷ್ಟ ಆಗುತ್ತೆ ಅವನಿಗೆ. ಊಟ ಮಾಡೋಕ್ಕಂತೂ ಟೈಮ್ ಸಿಗೋದೇ ಇಲ್ಲ, ಪಾಪ ಹಂಗೆ ಹೋಗುತ್ತೆ. ಒಂದು ನೈನ್ ಓ ಕ್ಲಾಕ್ ಮತ್ತು ಟೆನ್ ಓ ಕ್ಲಾಕ್ ಇದ್ದಿದ್ದರೆ ಆರಾಮಾಗಿ ಟಿಫನ್ ಮಾಡ್ಕೊಂಡು ಹೋಗ್ತಿತ್ತು ಮಕ್ಕಳು. ಬಟ್ ಈ ಸ್ಕೂಲ್ ಟೈಮಿಂಗ್ ಏಯ್ಟ್ ತರ್ಟಿನೇ, ಅಂದರೆ ಇಲ್ಲಿ ಏಯ್ಟ್ ಓ ಕ್ಲಾಕ್ ಬರುತ್ತೆ ನಮ್ಮ ಬಸ್ಸು. ಸ್ವಲ್ಪ ದೊಡ್ಡವನಾದ್ಮೇಲೆ ಅಡ್ಜಸ್ಟ್ ಆಗ್ತಾನೆ, ಏನು ಮಾಡೋಕ್ಕಾಗಲ್ಲ. ಸೊ ಇವಾಗ ಗೊಜ್ಜಂತೂ ಮಾಡಿದ್ದೆ ನಮ್ಮ ಹಸ್ಬೆಂಡ್ಗೆ, ನಮ್ಮ ಮಾವಂಗೆ ಮತ್ತು ನಮಗೆಲ್ಲ ಪೂರಿ ಮಾಡ್ಕೊತಾ ಇದ್ದೀನಿ. ಪೂರಿ ತಿಂದ್ಬಿಟ್ಟು ಇವತ್ತು ಸೋಮವಾರ ಅಲ್ಲಿ ಮುನೇಶ್ವರ ಪೂಜೆ ಮಾಡೋಕ್ಕೆ ಹೋಗಬೇಕು. ನಾನಿನ್ನೂ ಟಿಫನ್ ಮಾಡಿಲ್ಲ, ಅವರಿಗೆಲ್ಲ ಮಾಡಿಕೊಟ್ಬಿಟ್ಟು ಪೂಜೆ ಮಾಡಿದ ಮೇಲೆ ತಿನ್ನೋಣ ಅಂದ್ಕೊಂಡಿದ್ದೀನಿ. ಸ್ನಾನ ಆಯಿತು, ಮನೆ ದೇವ್ರ ಪೂಜೆ ಎಲ್ಲ ಆಯಿತು. ಈಗ ಮುನೇಶ್ವರನ ಪೂಜೆ ಎಲ್ಲ ಮಾಡಿ ಬರಬೇಕು.
ಪೂಜೆ ಎಲ್ಲ ಆಯಿತು. ಇವಾಗ ಟಿಫನ್ ಮಾಡಿಬಿಟ್ಟು ಸ್ವಲ್ಪ ದಿಶು ಸ್ಕೂಲ್ ಹತ್ರ ಹೋಗ್ಬೇಕು ಅಂತ ಬಂದೆ. ಅಂದರೆ ದಿಶು ಸ್ಕೂಲ್ದು ನಮ್ಮದು ಯಾಕೋ ಟ್ರ್ಯಾಕಿಂಗ್ I D ಬರ್ತಾ ಇಲ್ಲ ಬಸ್ದು. ಅಂದರೆ ಹೋಗೋದು ಬರೋದು ನನ್ನ ಮೊಬೈಲಲ್ಲಿ ತೋರಿಸ್ತಾ ಇಲ್ಲ. ಅದು ಇಲ್ಲ ಅಂದರೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಅಂದರೆ ಎಷ್ಟು ಟೈಮಿಗೆ ಹೆಚ್ಚು ಕಮ್ಮಿ ಹತ್ತರಿಂದ ಹದಿನೈದು ನಿಮಿಷ ಹೆಚ್ಚು ಕಮ್ಮಿ ಆಗುತ್ತೆ. ಸೊ ಅಲ್ಲಿ ಹೋಗಿ ನಿಂತ್ಕೊಳ್ಳೋಕ್ಕಾಗಲ್ಲ. ಅದಕ್ಕೋಸ್ಕರ ಡಿ ಪಿ ಎಸ್ ಸ್ಕೂಲ್ಗೆ ಬಂದೆ. ಜಸ್ಟ್ ಅಲ್ಲಿ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಹತ್ರ ಮಾತಾಡಿ ಅಡ್ರೆಸ್ ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿತ್ತು, ಅದನ್ನ ಕರೆಕ್ಟ್ ಮಾಡಿಬಿಟ್ಟು ವಾಪಸ್ ಬಂದೆ. ಇವಾಗ ಲೆವೆನ್ ತರ್ಟಿ ಆಗಿದೆ, ಬಸ್ಸಸ್ ಎಲ್ಲ ರೆಡಿ ಇದೆ, ಇನ್ನೇನು ಸ್ಕೂಲ್ ಬಿಡುತ್ತೆ. ಬಟ್ ನಮ್ಮ ಕೈಲಿ ಕಳಿಸಲ್ಲ, ಗೇಟ್ ಪಾಸ್ ಅದು ಎಲ್ಲ ತೊಗೊಂಡು ತುಂಬ ರೂಲ್ಸ್ ಇರುತ್ತೆ. ಸೊ ಹಾಗಾಗಿ ನಾನು ಬೈಕಲ್ಲಿ ಹೋಗಿದ್ದೆ, ವಾಪಸ್ ಬಂದುಬಿಟ್ಟೆ. ಮಗ ಇನ್ನೇನು ಬಸ್ಸಿಗೆ ಬರ್ತಾನೆ. ಹಾಗೆ ಬಂದಮೇಲೆ ಇಲ್ಲೊಂದು ನಮ್ಮ ಸೈಟ್ ಹತ್ರ ಒಂದು ಗೃಹ ಪ್ರವೇಶ ಇದೆ, ಅಲ್ಲಿಗೆ ಹೋಗ್ಬೇಕು ಊಟಕ್ಕೆ. ಬಸ್ ಇಳಿದ ಕೂಡಲೇ ಕೇಳ್ತಾ ಇದ್ದಾನೆ ಮಗ, ಅಮ್ಮ ಯಾಕೆ ರೆಡಿಯಾಗಿದೆಯಾ, ಎಲ್ಲಿ ಹೋಗ್ಬೇಕು ಮದುವೆಗೆ ಅಂತ ಕೇಳ್ತಾ ಇದ್ದಾನೆ. ಮದುವೆಗೆಲ್ಲಪ್ಪ ಗೃಹ ಪ್ರವೇಶಕ್ಕೆ ಅಂತ ಹಾಗೆ ಕರ್ಕೊಂಬಂದೆ. ಅವನಿಗೂ ಯೂನಿಫಾರ್ಮ್ ಬಿಚ್ಚಿಬಿಟ್ಟು. ಇದು ನಮ್ಮ ಸೈಟ್ ಹಿಂದ್ಗಡೆ ಸೈಟ್ ಅವ್ರದ್ದು ಮನೆ ಕಟ್ತಾಯಿದ್ರು, ಈಗೆಲ್ಲ ಕಂಪ್ಲೀಟ್ ಆಗಿದೆ. ಇವತ್ತು ಗೃಹ ಪ್ರವೇಶ ಇದೆ. ಚೆನ್ನಾಗಿ ಕಟ್ಟಿದ್ದಾರೆ ಮನೆ. ಕೆಳಗಡೆ ಒಂದು ಗ್ರೌಂಡ್ ಫ್ಲೋರ್ ಬಾಡಿಗೆಗಿದೆ, ಮೇಲೆ ತ್ರಿಪ್ಲೆಕ್ಸ್ ಮಾಡಿದ್ದಾರೆ. ನಾವು ಒಂದು ಎರಡು ಫ್ಲೋರ್ ನೋಡ್ಕೊಂಬಂದ್ವಿ ಅಷ್ಟೇ, ಫುಲ್ ಟಾಪಲ್ಲಿ ಹೋಗಲಿಲ್ಲ, ಮತ್ತು ಊಟಕ್ಕೆ ರಶ್ ಆಗಿಬಿಡುತ್ತೆ ಅಂತ ವಾಪಸ್ ಬಂದ್ವಿ. ನನ್ನ ಮಗಂದು ಈ ಚಿಂಟುಗೆ ಇದೇ ಥರ ಡ್ರೆಸ್ ಹಾಕಿದ್ದೆ, ಇದೇ ಥರ ಡ್ರೆಸ್ ಬೇಕು ಅಂತ ಹತ್ತು ಹಾಕ್ಕೊಂಡಿರೋದು. ಅದು ಆ್ಯಕ್ಚುಲಿ ಒಂದು ಸಿಕ್ಸ್ ಸೆವೆನ್ ಮಂತ್ ಇದ್ದಾಗ ತಂದಿರೋದು, ಅದೇ ಬೇಕು ನನಗೆ ಅಂತ ಅದೇ ಥರ ಹಾಕ್ಸ್ಕೊಂಡಿರೋದು. ಆಲ್ಮೋಸ್ಟ್ ಇಬ್ಬರಿಗೂ ಸೇಮ್ ಹಾಕ್ತೀವಲ್ವ, ಅದೇ ಥರ ಬಟ್ಟೆ ಬೇಕು ಅಂತ ಹಾಕ್ಕೊಂಡಿರೋದು ನಮ್ಮ ದಿಶು. ತುಂಬ ಚಿಕ್ಕದಾಗಿದೆ, ಬಟ್ ಚೆನ್ನಾಗಿ ಕಾಣಿಸ್ತಾ ಇದೆ. ಮನೆಯೆಲ್ಲ ನೋಡಿಕೊಂಡು ದೇವ್ರ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಇವಾಗ ಊಟ ಮಾಡಬೇಕು. ನಾವು ಆ್ಯಕ್ಚುಲಿ ಬೈಕಲ್ಲಿ ಹೋಗಿದ್ವಿ ಹೋಗುವಾಗ, ಬರುವಾಗ ಹಾಗೆ ನಮ್ಮ ಹಸ್ಬೆಂಡ್ ಬ್ರದರನ್ನು ಬಂದಿದ್ದರು, ಅವ್ರು ಕಾರ್ ತಂದಿದ್ದರು. ಅದೇ ಕಾರಲ್ಲಿ ಹೋಗ್ತೀವಿ ಅಂತ ಅಳ್ತಾಯಿದ್ರು ಇಬ್ಬರು ನನ್ನ ಮಕ್ಕಳು. ಸೊ ಹಾಗಾಗಿ ನಮ್ಮ ಯಜಮಾನ್ರು ನಾನೊಬ್ಬನೇ ಹೋಗ್ತೀನಿ ಬಾ ಅದರಲ್ಲೇ ಅಂದರು. ಸೊ ಅದರಲ್ಲೇ ಹೋಗ್ತಾಯಿದ್ವಿ. ಮನೆ ತನಕ ಡ್ರಾಪ್ ಮಾಡಿಬಿಟ್ಟು ಆಮೇಲೆ ಅವರು ಅವ್ರ ಮನೆಗೆ ಹೋಗ್ತಾರೆ. ನಮ್ಮ ಮಕ್ಕಳಿಗೆ ಕಾರ್ ಅಂದರೆ ಭಾಳ ಇಷ್ಟ, ತುಂಬಾ ಕ್ರೇಜು. ನಮ್ಮ ದಿಶುಗಂತೂ ಫಾರ್ಚುನರ್ ಕಾರ್ ಇಷ್ಟ, ನಮ್ಮ ಸಣ್ಣ ಪಾಪು ಚಿಂಟುಗಂತೂ ತಾರ್ ಮಹೀಂದ್ರ ಇಷ್ಟ. ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಮಕ್ಕಳನ್ನೆಲ್ಲ ಮಲಗಿಸಿದ್ವಿ. ಇವಾಗ ಎದ್ದ ಮೇಲೆ ಇಬ್ಬರು ಕ್ರಿಕೆಟ್ ಆಡ್ತಾ ಇದ್ದಾರೆ.
ಮಧ್ಯಾಹ್ನ ಅಂತೂ ಗೃಹ ಪ್ರವೇಶದಲ್ಲಿ ಊಟ ಮಾಡಿ ಬಂದಿದ್ವಿ. ಸೊ ಹಾಗಾಗಿ ರಾತ್ರಿಗೆ ರಾಗಿ ರೊಟ್ಟಿ ಮತ್ತು ಸ್ವಲ್ಪ ಅದಕ್ಕೆ ಏನಾದ್ರು ಗೊಜ್ಜು ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಈಗ ಆಲ್ಮೋಸ್ಟ್ ಟೈಮ್ ಏಯ್ಟ್ ತರ್ಟಿ ಆಗಿದೆ. ಊಟ ಮಾಡಿಸ್ಬಿಟ್ಟು ಮಕ್ಕಳನ್ನ ಮಲಗಿಸ್ಬೇಕು, ಇಲ್ಲಾಂದರೆ ಮಗ ಬೇಗ ಎದ್ದೇಳಲ್ಲ. ಸ್ಕೂಲ್ ಬೇರೆ ಬೇಗ ಇರುತ್ತೆ. ಸೊ ಬೇಗ ಮಲಗಿದ್ರೆ ಬೇಗ ಎದ್ದೇಳ್ತಾನೆ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗೋಣ. ಯಾರಿಗೆಲ್ಲ ಈ ಬ್ಲಾಗ್ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನೆಕ್ಸ್ಟು ನನ್ನ ಬರೋ ಯೂಟ್ಯೂಬ್ ಚಾನಲ್ ಎಲ್ಲ ವೀಡಿಯೋಸ್ನು ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.